A N M R ನ್ಯೂಸ್ಗೆ ಸ್ವಾಗತ. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡಿ ರಸ್ತೆ, ಚಿಂತಾಮಣಿ. ಚಿಂತಾಮಣಿ ನಗರದಲ್ಲಿರುವ ನಮ್ಮ ವಿ ಕೆ ಕನ್ವೆನ್ಷನ್ ಕಲ್ಯಾಣ ಮಂಟಪ ಸುಸಜ್ಜಿತ ಕಟ್ಟಡವನ್ನು ಹೊಂದಿದೆ. ಉತ್ತಮ ಕೊಠಡಿಗಳ ಜೊತೆಗೆ ವಿವಿಧ ವಾಹನಗಳಿಗೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಡೀ ಕನ್ವೆನ್ಷನ್ ಹಾಲ್ನ ಹೊರ ಮತ್ತು ಒಳಾಂಗಣದಲ್ಲಿ ಉತ್ತಮ ಬೆಳಕಿನ ವ್ಯವಸ್ಥೆಯ ಜೊತೆಗೆ ಶುಚಿತ್ವದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, ಇಪ್ಪತ್ತು ನಾಲ್ಕು ಗಂಟೆ ಕಲ್ಯಾಣ ಮಂಟಪಕ್ಕೆ ನೀರಿನ ವ್ಯವಸ್ಥೆಯ ಜೊತೆಗೆ ಸಿ ಸಿ ಕ್ಯಾಮೆರಾಗಳ ಕಣ್ಗಾವಲು ಇರುವಂತಹ ಕನ್ವೆನ್ಷನ್ ಹಾಲ್ ಆಗಿದೆ. ಮದುವೆಯ ನಿಶ್ಚಿತಾರ್ಥ, ಮದುವೆ ನಾಮಕರಣ, ಮದುವೆ ಆರತಕ್ಷತೆ ಸೇರಿದಂತೆ ಇತರೆ ಸಭೆ ಸಮಾರಂಭಗಳಿಗೆ ಅವಶ್ಯಕವಾದ ಸುಸಜ್ಜಿತ ಫಂಕ್ಷನ್ ಹಾಲ್, ಡೈನಿಂಗ್ ಹಾಲ್, ಪಾತ್ರೆ ಸಾಮಾನುಗಳು ಸಹ ಲಭ್ಯವಾಗಿದ್ದು, ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಸುನೀಲ್, ಮೊಬೈಲ್ ಸಂಖ್ಯೆ ಏಳು ಎಂಟು ಎರಡು ಒಂಬತ್ತು ಮೂರು ಸೊನ್ನೆ ಐದು ಮೂರು ಸೊನ್ನೆ ಐದು ಮತ್ತು ಕಚೇರಿ ಒಂಬತ್ತು ನಾಲ್ಕು ಎಂಟು ಎರಡು ಏಳು ಒಂದು ಒಂದು ಒಂಬತ್ತು ಒಂದು ಮೂರು. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡ ರಸ್ತೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಕೋಲಾರದ ಟೇಕಲ್‌ನಲ್ಲಿ ಗಣಿಗಾರಿಕಾ ವೇಳೆ ಕಾರ್ಮಿಕ ಸಾವು. ಮಾಲೂರು ತಾಲೂಕಿನ ಟೇಕಲ್ ಹೋಬಳಿಯ ವೀರಕಪುತ್ರ ಗ್ರಾಮ ಗಣಿಗಾರಿಕೆ ವೇಳೆ ಹಿಟಾಚಿ ವಾಹನದ ಮೇಲೆ ಬಂಡೆ ಬಿದ್ದು ಚಾಲಕ ಸಾವು ಪ್ರಕರಣ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಿಂದ ಲೀಸ್ ಅನುಮತಿ ಪಡೆದು ಗಣಿಗಾರಿಕೆ ನಡೆಸಲಾಗುತ್ತಿದೆ. ಮಿಷನರಿ ಹಾಗೂ ಸ್ಫೋಟಕ ಬಳಸದೆ ಗಣಿಗಾರಿಕೆ ನಡೆಸುವಂತೆ ಸೂಚನೆ ಇದ್ದರೂ ನಿಯಮ ಉಲ್ಲಂಘನೆ ಮಾಡಲಾಗಿದೆ. ಗಣಿಗಾರಿಕೆ ವೇಳೆ ಹಿತಾಚಿ ವಾಹನ ಮತ್ತು ಬಂಡೆ ಬಿದ್ದು ಕಾರ್ಮಿಕ ಒಳಗೆ ಸಿಲುಕಿದ್ದಾರೆ. ಲೀಸ್ ಮಾಲೀಕ ಹಳೇಪಾಳ್ಯ ಮಂಜು ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುತ್ತೇವೆ ಎಂದು ಎಸ್ಪಿ ತಿಳಿಸಿದ್ದಾರೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕಾಣೆಯಾದ ಚಾಲಕನನ್ನು ಪತ್ತೆ ಹಚ್ಚಲಿದ್ದಾರೆ. ವೀರಕಪುತ್ರ ಗ್ರಾಮದ ಗಣಿಗಾರಿಕೆ ಸ್ಥಳಕ್ಕೆ ಕೋಲಾರದ ಎಸ್ಪಿ ನಾರಾಯಣ್ ಸಹ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಟೇಕಲ್ ಉಳ್ಳೇರಹಳ್ಳಿ ಇದರಲ್ಲಿರುವಂಥ ಈ ಬೆಟ್ಟ ಏನಿದೆ, ಇದರಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಸಾಂಪ್ರದಾಯಿಕ ಕಲ್ಲು ಕುಟುಕರು ಅಂತ ಯಾರಿದ್ದಾರೆ, ಈ ಕಲ್ಲು ಕುಚ್ಚ ಮಾಡೋಂಥವ್ರು ಈ ಬೆಟ್ಟಕ್ಕೆ ಸಂಬಂಧಪಟ್ಟಂಗೆ ಆ ಕಲ್ಲನ್ನು ದಾರಿ ಮಾಡಿಕೊಂಡು ಹೋಗೋ ಸಂದರ್ಭದಲ್ಲಿ ಪ್ರವೀಣ್ ಅಂತ ಒಂದು ಹುಡುಗ ಕ್ಯಾಸಂಬಳ್ಳಿ ವಿಲೇಜ್ ಅವನು, ಇಲ್ಲಿ ಮೇಲೆ ನೀವೇನು ಹಿಂದೆ ನೋಡ್ತಾ ಇದ್ದೀರಾ, ಆ ಕಲ್ಲು ಜಾರು ಬಿಟ್ಟು ಹಿಟಾಚ್ ಮೇಲೆ ಬಂದಿದೆ. ಆ ಹುಡುಗನು ಕಾಣಿಸ್ತಿಲ್ಲ, ಮೋಸ್ಟ್ಲಿ ಡೆಬ್ರಿಸ್ ಒಳಗಡೆ ಇರ್ಬೋದು. ಇದು ಒಬ್ಬ ಮಂಜುನಾಥ ಗೌಡ ಅಂಥೇಳಿ ಅವ್ರದ್ದು ಹಳೆ ಪಾಳ್ಯ ಅಂತ ಅವರು ಇದಕ್ಕೆ ಲೀಸ್ ಆಗಿದೆ ಗೌರ್ಮೆಂಟಿಂದ, ಆ ಲೀಸ್ ಇದರಲ್ಲಿ ಮಾಡ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದರಲ್ಲಿ ಬ್ಲಾಸ್ಟಿಂಗು ಪರ್ಮಿಷನ್ ಇದೆಯಾ ಇಲ್ವಾ, ಅಥವಾ ಇದು ನಿಜವಾಗ್ಲೂ ಲೀ ಲೀಸ್ ಲ್ಯಾಂಡ್ ಇದೆಯಾ ಅನ್ನೋದನ್ನು ಈಗ ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವರು ಬಂದು ಮಾಡಿಕೊಡ್ತಾರೆ. Then ಇದು ಫಾರೆಸ್ಟಿಗೆ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಸೊ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ವಿ. ಸದ್ಯಕ್ಕೆ ಈಗ ಯಾರು ಓನರ್ ಇದ್ದಾರೆ ಅವರೊಂದು ನಿರ್ಲಕ್ಷ್ಯತನದಿಂದ ಯಾವುದೋ ಸೇಫ್ಟಿ ಪ್ರಿಕಾಷನ್ ತಗೊಳ್ದಿರ, ಮಳೆ ಬಂದಿತ್ತು ರಾತ್ರಿ, ಆದರೂ ಸಹ ಈ ಮೈನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಆಗಿ ಮೇಲಿಂದ ಬಂಡೆ ಬಿದ್ದು ಸಾವನ್ನಪ್ಪಿರೋದ್ರಿಂದ ನಾವು ತ್ರೀ not four A ಕೇಸ್ಗೆ ಮತ್ತು ಎಕ್ಸ್ಪ್ಲೋಸಿವ್ಸು ಉಪಯೋಗಿಸಿರೋದ್ರಿಂದ ಅದನ್ನು ಒಂದು ಕೇಸ್ನ ನಾವು ಮಾಸ್ತಿ ಪೊಲೀಸ್ ಸ್ಟೇಷನಲ್ಲಿ ರಿಜಿಸ್ಟರ್ ಮಾಡ್ತಾಯಿದ್ದೀವಿ. ಈ ಹಿಂದೆ ಸಹ ಇಲ್ಲಿ ಇಂಥದ್ದು ಒಂದು ನಾಲ್ಕೈದು ಘಟನೆಗಳು ನಡೆದಾಗಲೂ ಸಹ ನಾವು ಕಳ್ಳು ಗಣಿಗಾರಿಕೆಲ್ಲ ನಿಲ್ಲಿಸಿದ್ವಿ. ಅದಾದ ನಂತರ ಸರ್ಕಾರ ಅವ್ರಿಗೆ ಏನು ಬ್ಲ್ಯಾಕ್ಸ್ ಇದೆ ಅದು ಲೀಜನ್ನ ತಿರ್ಗಿ ಅವ್ರಿಗೆ ಕೊಟ್ಟು ಇವರು ಸಾಂಪ್ರದಾಯಿಕ ತುಂಬ ವರ್ಷಗಳಿಂದ ಈ ಥರ ಮಾಡ್ತಾಯಿದ್ದಾರೆ ಅಂತೇಳಿ ಅವ್ರಿಗೆ ಅನುಮತಿ ಕೊಟ್ಟಿದೆ. ಬಟ್ ಇಲ್ಲಿ ಮಿಷಿನರಿ ಯಾವುದು ಯೂಸ್ ಮಾಡಬಾರ್ದು ಅನ್ನೋದು ಆ ಕಂಡೀಷನಲ್ಲಿ ಒಂದಿದೆ. ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಮಿಷಿನರಿ ಯೂಸ್ ಮಾಡ್ತಾಯಿದ್ದಾರೆ. ಪೊಲೀಸರು ಲಾಸ್ಟ್ ಟೈಮ್ ಎಲ್ಲ ಸ್ಟಾಪ್ ಮಾಡಿದ್ವಿ. ಈಗ ಸದ್ಯ ಈ ವಿಷಯವನ್ನು ನಾನು ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮತ್ತು ಸ ಅವ್ರನ್ನ ಸರ್ಕಾರ ಗಮನಕ್ಕೆ ತರೋಕ್ಕೆ ಹೇಳಿದ್ದೀವಿ. ಅವರು ಇನ್ನೊಂದು ಸತಿ ನಾವು ಸದ್ಯ ಒಂದು ವೀಕಲ್ಲೇ ನಾವು ಜಾಯಿಂಟ್ ಇನ್ಸ್ಪೆಕ್ಷನ್ಗೆ ಬಂದು ಎಂಟೈರ್ ಈ ಕಲ್ಲು ಗಣಿಗಾರಿಕೆಗೆ ಸಂಬಂಧಪಟ್ಟಂಗೆ ಒಂದು ಕ್ರಮ ತಗೊಳ್ಳೋಕ್ಕೆ ಮತ್ತು ಇದನ್ನು ಸಂಬಂಧಪಟ್ಟಂಗೆ ಇನ್ನು ಮುಂಜಾಗ್ರತಾ ಕ್ರಮ ತಗೊಳ್ಳೋದಕ್ಕೆ ಒಂದು ಏರ್ಪಾಡು ಮಾಡ್ತೀವಿ. ಈಗ ಯಾರು ಪ್ರತ್ಯಕ್ಷದರ್ಶಿ ಒಬ್ಬರಿದ್ದಾನೆ, ಅವ್ನು ವಿಚಾರ ಮಾಡಿದಾಗ ಒಬ್ಬೇ ಇದ್ದ. ಅವರು ಈ ಕಡೆ ಟ್ರಾಕ್ಟರ್ ಮಾಡಿ ಟ್ರಾಕ್ಟ್ರು ಓಡಿಸ್ತಾ ಇದ್ದ, ಈ ಕಡೆ ಜೆ ಸಿ ಬಿ ಎರಡನ್ನೂ ದಾರಿ ಮಾಡ್ಕೊಂಡು ಹೋಗ್ತಾ ಇದ್ದ, ಒಬ್ಬೇ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಂದ್ಸತಿ ಈಗ ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅವರಿಗೆ, ಫೈರ್ ಸರ್ವಿಸ್ ಅವ್ರಿಗೆ ಹೇಳಿದ್ದೀವಿ. ಇಲ್ಲಿ ಸ್ಥಾನಿಕರು ಸಹ ನಮಗೆ ಸಹಾಯ ಮಾಡ್ತಾಯಿದ್ದಾರೆ. ಹಿಟಾಚಿಗಳು ಬಂದ ತಕ್ಷಣ ಇದೆಲ್ಲ ತೆಗೆದ್ರೆ ಆಮೇಲೆ ವಿಷಯಾಂಶ ಗೊತ್ತಾಗುತ್ತೆ.
ಮೃತದೇಹದ ಏನೋ ಗುರುತು ಪತ್ತೆ ಆಗಿದೆ?
ಅಲ್ಲ, ಫುಲ್ ಡೆಬ್ರಿಸ್ ಬಿದ್ದಿದೆಯಲ್ಲ, ಅದು ತೆಗೆದ ನಂತರ ಮುಂದೆ ಆಗುತ್ತೆ. ಅದನ್ನು ನಾವು ರಕ್ಷಣಾ ಆ ಕಾರ್ಯಾಚರಣೆ ನಾವೀಗ ಮಾಡ್ತೀವಿ.